ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಸೊ ಇವತ್ತು ಗುರುವಾರ ನೋಡ್ರಿ ಫ್ರೆಂಡ್ಸ, ಗುರುವಾರ ಸಾಯಂಕಾಲ ವಿಡಿಯೋನ ನಾನು ಇವಾಗ ಮಾಡಕತ್ತಿದ್ದೀನಿ. ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗಲಿ. ಸೊ ಇವತ್ತು ರಾಯರ ಒಂದು ಸಂಕಲ್ಪ ನಂದೈತಿ, ನಿಮಗೆ ಕೂಡ ಗೊತ್ತಿರ್ತೈತಿ. ಪ್ರತಿ ಗುರುವಾರನೂ ಕೂಡ ನಾನು ನಮ್ಮ ಗಾನವಿ ಸಿಸ್ಟರ, ನಮ್ಮ ತಿರುಪತಿ ಬ್ರದರ್ ಅವರು ನನ್ಗೆ ಒಳ್ಳೇದಾಗಲಿ ಅಂತೇಳಿ ಸೊ ರಾಯರ ಒಂದು ಫೋಟೋ ಮತ್ತು ರಾಯರ ಒಂದು ಚರಿತ್ರೆಯ ಪುಸ್ತಕ ಕೊಟ್ಟು ಕಳಿಸಿದಾರ. ಆ ಒಂದು ನಾನು ಚರಿತ್ರೆಯ ಪುಸ್ತಕನ ಪ್ರತಿ ಗುರುವಾರಕ್ಕೂ ಕೂಡ ಓದ್ತೀನಿ. ಸೊ ಒಂದು ಸಂಕಲ್ಪ, ಎರಡು ಸಂಕಲ್ಪ ಮನಸ್ಸಲ್ಲಿ ಅಂದ್ಕೊಂಡು ನಾನು ಆ ಒಂದು ವ್ರತನ ಅಂತಲೇ ಹೇಳ್ಬೋದು. ಸೊ ರಾಯರ ಒಂದು ಮಂತ್ರಾಕ್ಷರಿ ಮಂತ್ರಗಳನ್ನು ಪುಸ್ತಕದೊಳಗೆ ಬರಿತೀನಿ, ನನಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು. ಜೊತೆಗೆ ಚರಿತ್ರೆಯನ್ನು ಕೂಡ ನನಗೆ ಎಷ್ಟು ಪೇಜ್ ಸಾಧ್ಯ ಆಗ್ತೈತಿ ಅವರ ಚರಿತ್ರೆಯನ್ನು ಅಷ್ಟು ಓದ್ತೀನಿ. ಸೊ ಕಲ್ಮಶವಿಲ್ದೇ ಒಂದೇನಾದರೂ ನಾವು ದೇವ್ರ ಹತ್ರ ಒಂದು ಬೇಡಿಕೆನ ಇಟ್ವಪ್ಪ ಅಂತಂದ್ರೆ ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ಆ ದೇವ್ರು ನಮ್ಮನ್ನು ಕೈ ಹಿಡಿತಾನ. ರಾಯರು ನಿಮಗೂ ಒಳ್ಳೇದು ಮಾಡಿ, ನನಗೂ ಒಳ್ಳೇದು ಮಾಡಿ. ಸ್ನೇಹಿತರೆ, ಇವಾಗ ಏನೈತೆ ಅಂದ್ರೆ ಬೆಳಗ್ಗೆಯಿಂದ ಒಂಚೂರು ವಿಡಿಯೋ ಕ್ಲಿಪ್ಪಿಂಗ್ಸನ್ನು ನಾನು ಮಾಡ್ಕೊಂಡಿದ್ದೀನಿ. ನೀವು ಅದನ್ನು ಕ್ವಿಕ್ಕಾಗಿ ನೋಡ್ಕೊಂಬರ್ರಿ. ನಿಮ್ಮ ಜೊತೆಗೆ ಒಂದು ಸ್ವಲ್ಪ ಮಾತನ್ನು ಹೇಳ್ಬೇಕಂತ ಅಂದ್ಕೊಂಡಿನಿ. ಸೊ ನೀವು ಅಲ್ಲಿವರೆಗೂ ನೀವು ಆ ವಿಡಿಯೋ ಕ್ಲಿಪ್ಪಿಂಗ್ಸನ್ನು ನೋಡ್ಕೊಂಬರ್ರಿ, ನಾನು ಮತ್ತೆ ಸಿಗ್ತೀನಿ. ಮಗಳು ನೋಡ್ರಿ ಫ್ರೆಂಡ್ಸ, ಬೆಳಿಗ್ಗೆ ನೀರು ಕಾಸು ಕೊಟ್ರೆ ಮೈ ತಗೋತಾಳ್ರಿ ಫ್ರೆಂಡ್ಸ. ಆಕಿಂದಕ್ಕೆ ರೆಡಿ ಆಗ್ತಾಳೆ. ಸೊ ಕಾಜಲ್ಲು ಕೂಡ ಆಕಿನೇ ಹಚ್ಕೋತಾಳೆ ನೋಡ್ರಿ ಈಕಿನ ಐಬ್ರೋಕ. ನಾ ಹಚ್ಚೋಕೋದ್ರಕ್ಕಿ ಒಟ್ಟ ಸೆರ್ಕಿ ಬರಲ್ಲ. ತಲೆನೂ ಕೂಡ ನಾ ಹಿಕ್ಕಿದ್ರಕ್ಕಿ ಭಾಳ ಇಷ್ಟಪಡಂಗಿಲ್ಲ ರೀ, ಮತ್ತು ಒಂಥರ ಕಿಚ್ರಟ ಮಾಡ್ಕೊಂಡು ತಾನ ಬಾಚ್ಕೊಳಕ್ಕೆ ನಿಂದಿರ್ತಾಳೆ. ಸೊ ಪಿಲ್ಲು ಇನ್ನು ಮಲ್ಕೊಂಡಿದ್ದ ನೋಡ್ರಿ ಫ್ರೆಂಡ್ಸ. ಮಗಳಿಗೆ ಈಗ ಟೈಮ್ 7:30 ಆಗಕ್ಕೆ ಬಂದೈತೆ ನೋಡ್ರಿ. ಸೊ ಯಜಮಾನ್ರು ಕೂಡ ಇವತ್ತು ಲಗುಟ್ ಎದ್ದಿದ್ದಾರೆ. ಮಮ್ಮಿ ಸ್ವಲ್ಪ ಅವರು ರಾತ್ರಿ ಲೇಟಾಗಿ ಬರೋದ್ರಿಂದ ಬೆಳಗ್ಗೆ ಲೇಟಾಗಿ ಹೇಳ್ತಿರ್ತಾರೆ. ಬಟ್ ಇವತ್ತು ಅವರು ಕೂಡ ಲಗುಟ್ ಎದ್ದಿದ್ರು. ಟೈಮ್ ನೋಡ್ರಿ 7:30 ಆಗೈತಿ, 10 ನಿಮಿಷ ಮುಂದೈತೆ ನೋಡ್ರಿ ಇದು. ಹಾಗಾಗಿ 7:25 ನಿಮಿಷ ಸೊ ಆಗಿದೆ ಟೈಮ. ಮಗಳದ ಪೇಪರ್ ನಡೆದಿದೆ ನೋಡ್ರಿ ಫ್ರೆಂಡ್ಸ್. ಅಲ್ಲಿ ಕಿಟಕಿಯಾಗ ನೋಡ್ರಿ ಎಷ್ಟು ಚಂದ ಬೆಳಕು ಬಂದಂಗೆ ಆಗ್ತೈತೆ ಬೆಳಗ್ಗೆ ಟೈಮ್ದೊಳಗೆ. ಬಟ್ ಇದು ಕ್ಯಾಮ್ರಾದೊಳಗೆ ಈ ಥರ ಕ್ಯಾಪ್ಚರ್ ಆಗೈತೆ ನೋಡ್ರಿ ಫ್ರೆಂಡ್ಸ್. ಹಂಗೆ ಹಾಲು ಕೂಡ ಬಂದಿದ್ವು, 7:45ಕ್ಕೆ 7:30 ಹಿಂಗೆ ಬರ್ತಿರ್ತಾವೆ ಹಾಲು. ಸೊ ಹಾಲನ್ನು ಕೂಡ ಇವಾಗ ಫ್ರಿಜ್ನೊಳಗೆ ಇಡೋಣ ಫ್ರೆಂಡ್ಸ. ಹಾಗೇನೆ ನಾನು ಲಾಸ್ಟ್ ವೀಡಿಯೋದಾಗ ಎಂಡ್ ಮಾಡಿದ್ದೆ, ಹಿಟ್ಟು ಹೆಂಗೆ ಉಬ್ಬಿರ್ತೈತಿ ಏನಂತ ತೋರಿಸ್ತೀನಿ ಅಂತೇಳಿ. ನೋಡಿರಿ ಫ್ರೆಂಡ್ಸ, ಇಲ್ಲಿ ಆಲ್ರೆಡಿ ನಾನು ಇದ್ರ ಮ್ಯಾಗ ಮುಚ್ಚಿದ್ದನ್ನು ತೆಗೆದಿನ ತಾಟ. ಭಾಳ ಏನು ಉಬ್ಬೇ ಇರಲಿಲ್ಲ ರೀ ಫ್ರೆಂಡ್ಸ, ಯಾಕೋ ಸೋಡಾ ಪುಡಿ ಕಮ್ಮಿ ಹಾಕಿದ್ದಕ್ಕಾಯ್ತೋ ಏನೋ ಗೊತ್ತಿಲ್ಲ. ಬಟ್ ನಾನು ಜಾಸ್ತಿ ನೀರನ್ನು ಕೂಡ ಹಾಕಿರಲಿಲ್ಲ. ಜಾಸ್ತಿ ನೀರು ಹಾಕಕ್ಕೆ ಹೋದ್ರು ಭಾಳ ಒಮ್ಮೊಮ್ಮೆ ಮನೆ ಸರಿಗೆ ಉಪ್ಪು ಚೆಲ್ಲಿಬಿಟ್ಟಿತ್ತು. ಹಾಗಾಗಿ ಮೀಡಿಯಮ್ನೇ ನಾನು ನೀರು ಹಾಕಿ ಮಿಕ್ಸಿ ಮಾಡ್ಕೊಂಡಿದ್ದೆ ನಾನು ಹಿಟ್ಟನ್ನು. ಸೊ ಉಬ್ಬೇ ಇರಲಿಲ್ಲ ನೋಡಿರಿ, ಇಷ್ಟು ಜಳ ಐತಿ, ಇಷ್ಟು ಜಳಕ್ಕೆ ಉಬ್ಬಬೇಕಾಗಿತ್ತು. ಬಟ್ ಹಿಟ್ಟು ಡಬಲ್ ಅಂತೂ ಆಗಿರಲೇ ಇಲ್ಲ. ಬಟ್ ಅಂದರೂ ಕೂಡ ಪಡ್ಡು ಮಸ್ತಾಗಿದ್ದು ರೀ, ಮೆತ್ತಗಂದ್ರೆ ಮೆತ್ತಗಾಗಿದ್ವು. ಮಗಳಿಗೆ ಈಗ ಬುತ್ತಿಗೆ ಪಡ್ಡು ಮಾಡ್ಕೊಡ್ತೀನಿ ರೀ ಫ್ರೆಂಡ್ಸ. ಚಟ್ನಿ ಅದು ಏನು ಕೂಡ ಆಕಿಗೆ ಮಾಡೋಕೆ ಹೋಗಲಿಲ್ಲ ನಾನು. ಸೊ ಏನಂದ್ರೆ ಸೇಜ್ವಾನ್ ಚಟ್ನಿ ಜೊತೆಗೆ ಪಡ್ಡನ್ನು ಹಾಕ್ಕೊಟ್ಟೆ ನಾನು.
ಸೊ ಈ ಥರ ಬಂದಿತ್ತು ನೋಡ್ರಿ ಹಿಟ್ಟು, ಭಾಳ ಉಬ್ಬಿರಲೇ ಇಲ್ಲ ಫ್ರೆಂಡ್ಸ. ಅದಾದ್ಮ್ಯಾಗ ಮಗಳನ್ನ ಯಜಮಾನ್ರು ಶಾಲೆಗೆ ಬಿಟ್ಟು ಬರೋಕೆ ಹೋದ್ರು, ಲಗುಟ್ ಎದ್ದಿದ್ರಲ್ಲ. ಸೊ ಹಾಗಾಗಿ ಇವಾಗ ನೋಡ್ರಿ ನಾನು ಮಗಳಿಗೆಲ್ಲ ರೆಡಿ ಮಾಡಿ ಕಳ್ಸಿದಾದ್ಮ್ಯಾಗ ಸ್ವಲ್ಪ ರಿಲ್ಯಾಕ್ಸ್ ಆಗಿ ಬಿಸಿ ನೀರನ್ನು ಕುಡಿಯಾಕತ್ತೀನಿ ನೋಡ್ರಿ. ಖಾಲಿ ಹೊಟ್ಟೆಲೆ ನೀರು ಕುಡಿತೀನಿ, ಗಡಿಬಿಡಿ ಒಳಗೆ ಎದ್ದ ತಕ್ಷಣ ಕುಡಿತೀನಿ ಒಮ್ಮೊಮ್ಮೆ. ಬಟ್ ಮಗಳದ್ದು ಲಗುಟ್ ಸ್ಕೂಲ್ ಇತ್ತಲ್ಲ ಹಂಗಂತೇಳಿ ಮತ್ತೆ ಆಕಿಂದೆಲ್ಲ ಮಾಡಿ ಸ್ಕೂಲಿಗೆ ಕಳ್ಸಿದಾದ್ಮ್ಯಾಗ ಇವಾಗ ಸ್ವಲ್ಪ ಬಿಸಿ ನೀರನ್ನು ಕುಡಿಯೋಣ ಬರ್ರಿ. ಸೊ ಇವಾಗ ನೋಡ್ರಿ ಮತ್ತೆ ನಾನು ಮಧ್ಯಾಹ್ನಕ್ಕನೇ ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ಕೊಂಡೆ ನೋಡ್ರಿ ಫ್ರೆಂಡ್ಸ. ಸೊ ಬಿಸಿ ನೀರದೆಲ್ಲ ಕುಡ್ದಾದ್ಮ್ಯಾಗ ಮತ್ತು ನಾಷ್ಟ ಮಾಡಿಕೊಟ್ಟೆ, ಯಜಮಾನ್ರು ಕೂಡ ನಾಷ್ಟ ಮಾಡಿ ಅವರು ಅವ್ರ ಕೆಲ್ಸಿಗೆ ಹೋದರು. ಎಲ್ಲ ಒಂದು ಹಂತಕ್ಕೆ ಕೆಲಸ ಓಕೆ ಆದ್ಮೇಲೆ ನೋಡ್ರಿ ನಾನು ಮತ್ತೆ ಇವಾಗ ಏನೈತೆ ನೋಡ್ರಿ ಫ್ರೆಂಡ್ಸ, ಹಪ್ಪಳ ಆಲ್ರೆಡಿ ಮಧ್ಯಾಹ್ನ ಟೈಮ್ದಾಗ ಒಣಗಿಬಿಟ್ಟವು ನೋಡ್ರಿ. ಒಂದು ಗ್ಲಾಸ್ನಷ್ಟು ಉಳ್ದಿದ್ದು ರೀ ಅಕ್ಕಿ, ಮೊನ್ನೆ ನೆನೆ ಇಟ್ಟಿದ್ನೆಲ್ಲ ನಾನು. ಸೊ ಇವು ಮೊನ್ನೆ ಮಾಡಿದ್ದು ಹಪ್ಪಳ ನೋಡ್ರಿ, ಸ್ವಲ್ಪ ಸಂಡಿಗೆನೇ ಇದ್ದವಲ್ಲ ಅವನು ನೆನೆ ಅಂದ್ರೆ ಸಾರಿ ಅವನು ಕೂಡ ಇವಾಗ ಒಣಕಕ್ಕೆ ಹಾಕಿದೆ ನೋಡ್ರಿ. ಇನ್ನೊಂದು ದಿನ ಬಿಸಿಲಿಗೆ ಒಣಗಿದ್ವು ಅಂದ್ರೆ ಮತ್ತು ತೆಗ್ದಿಡಕ್ಕೆ ಬರ್ತೈತೆ ಅಂತೇಳಿ ಇವನ್ನು ಕೂಡ ಬಿಚ್ಚಬೇಕ್ರಿ. ಸೊ ಹಂಗೆ ಇವಾಗ ನೋಡ್ರಿ ಫ್ರೆಂಡ್ಸ, ಬೋರ್ ಚಾಲೂ ಮಾಡಿದ್ರಲ್ಲ, ಹಾಗಾಗಿ ನೀರೆಲ್ಲ ನಿಂತಿದ್ದಾವ. ಕೆಲಸ ಒಂದಿಲ್ಲ ಅಂದ್ರೆ ಒಂದು ಇದ್ದೇ ಇರ್ತೈತ್ರಿ ನನಗಂತೂ, ಇಲ್ಲ ಅಂತ ಹೇಳಕ್ಕೆ ಇಲ್ಲೇ ಇಲ್ಲ. ಒಂದು ತಪ್ಪಲ ಹುಡ್ಗದರ ಇರ್ತೈತಿ, ಇಲ್ಲಿಕಪ್ಪ ಅಂದ್ರೆ ನೀರು ಹುಡ್ಗದರ ಇರ್ತೈತಿ. ಒಟ್ಟು ಒಂದಿಲ್ಲ ಒಂದು ಈ ಮನೆಯಿಂದ ಆ ಮನೆಗೆ ಹೋಗೋವರೆಗೂ ಮಾಡೋ ಹೈರಾಣ ಆಗು ಅನ್ನಂಗೆ ಅಂತ ಅನಿಸ್ತೈತಿ ನೋಡ್ರಿ. ಬಟ್ ಎಷ್ಟೇ ಆ್ಯಕ್ಟಿವಾಗಿ ಕೆಲಸ ಮಾಡಿದ್ರು ಕೂಡ ಕೆಲವು ಟೈಮ್ದೊಳಗೆ ಕೆಲಸ ಮಾಡತನ ಏನು ಅನ್ಸಲ್ಲ, ಬಟ್ ಅದಾದ್ಮ್ಯಾಗ ಭಾಳ ಅಂದ್ರೆ ಭಾಳ ಸುಸ್ತಾಗ್ಬಿಡ್ತದ್ರಿ. ಸೊ ಇವಾಗ ನೋಡ್ರಿ ಯಜಮಾನ್ರು ಮತ್ತು ಮಕ್ಕಳು ಊಟ ಎಲ್ಲನೂ ಕೂಡ ಆಗಿತ್ತು ಮಧ್ಯಾಹ್ನ. ಸೊ ಸ್ವಲ್ಪ ಕೂಲರ್ ಹಚ್ಕೊಂಡು ಯಜಮಾನ್ರು ರೆಸ್ಟ್ ಮಾಡಕತ್ತಾರ ನೋಡ್ರಿ. ಅವರು ಅಂಗಡ್ಯಾಗ ಎಸಿಯಾಗಿ ಕುಂತಿರ್ತಾರೆ ನೋಡ್ರಿ. ಮನೆಗೆ ಬರೋಣ ಭಾಳ ಜಳ ಅಂತ ಅನಿಸ್ತೈತಿ, ಕೂಲರ್ ಮುಂದೆ ಮುಕ್ಕೊಂಡಿರ್ತಾರ. ನಾ ಅದೇ ಹೇಳ್ತಿರ್ತೀನಿ, ಎಸಿಯಾಗ ಕುಂತು ಆರಾಮ್ಸೆ ಇರ್ತೀರಪ್ಪ ನೀವು, ಚಂತನ ನಾವು ಇಲ್ಲಿ ಕುದಿಯಾಗ ಯಾವ ಥರ ಹೈರಾಣ ಆಕ್ಕೀವಿ, ಕೂಲರ್ ಬಿಟ್ಟು ನೀವು ಒಳಗಡಂಗಿಲ್ಲ, ನಾವು ಯಾವ ಥರ ಕಷ್ಟಪಡ್ತೀವಿ ಮನ್ಯಾಗ ಅಂತೇಳಿ. ಸೊ ಅಂದ್ರೂ ಇನ್ನೊಂದು ಸ್ವಲ್ಪ ದಿನ ರೀ ನಮ್ಮ ಈ ಕಷ್ಟ ಎಲ್ಲ ನಮ್ಮ ಮನೆಗೆ ಹೋದ್ಮ್ಯಾಗ ಆರಾಮ್ಸೆ ಅಂತ ಅನ್ನಿಸ್ತದ. ಒಂದು ಈ ಥರದ್ದು ಲೈಫ್ ಅನುಭವ್ಸಿದಾದ್ಮ್ಯಾಗ ಆ ಇನ್ನೊಂದು ಲೈಫನ್ನು ನಮ್ಗೆ ಬೆಲೆ ಸಿಗ್ತದ. ಸೊ ಇವಾಗ ನೋಡ್ರಿ ಎಷ್ಟು ಮಸ್ತಾಗಿ ಒಣಗಿದಾವ ಹಪ್ಪಳ. ಮಧ್ಯಾಹ್ನಕ್ಕೆ ಒಣಗ್ಯಾವ್ರಿ, ಅಷ್ಟೊಂದು ಬಿಸಿ ಅಷ್ಟೊಂದು ಜಳ, ಮಧ್ಯಾಹ್ನಕ್ಕೇ ಆ ಥರ ಒಣಗಿ ಕಟ್ರೋದಂಗೆ ಆಗಿದ್ದು ಹಪ್ಪಳ. ಸೊ ಇವಾಗ ನೋಡ್ರಿ ಎಲ್ಲ ಒಗ್ಗರಣೆನೂ ಕೂಡ ನಾನು ಇವಾಗ ಒಗ್ದಿದ್ದೀನಿ ರೀ ಫ್ರೆಂಡ್ಸ. ಸ್ವಲ್ಪ ಮೈ ತಗೊಳೋದು ನನಗೂ ಲೇಟ್ ಆಯಿತು, ಒನ್ ಬೈ ಒನ್ ಕೆಲಸ ಮಾಡ್ಕೋತಾನೆ ಭಾಳ ಸುಸ್ತು ಅನ್ನಂಗೆ ಅನ್ಸಕತ್ ಬಿಟ್ಟಿತ್ತು ರೀ. ಮೊನ್ನೆ ಹಿಟ್ಟದೆಲ್ಲ ಸ್ವಲ್ಪ ಕುದಿಸಿ ಮಾಡಿ ಅದು ಹಿಟ್ಟೆಲ್ಲ ಮಳಸ್ಬೇಕು ನೋಡ್ರಿ. ಕೈಯಲ್ಲಿ ಬೆರಳುಗಳು ಜಾಸ್ತಿನೇ ಪೇನ್ ಆಗಕತ್ಬಿಟ್ಟಿದ್ದು ನನಗೆ. ಸಂಡಿಗೆ ಹಾಕಿದ್ರು ಕೈಯೆಲ್ಲ ಫುಲ್ಲು ಉರಿತದ್ರಿ, ಅದು ಖಾರ ಗೀರ ಎಲ್ಲ ಇರ್ತದಲ್ಲ. ಸೊ ಹಾಗಾಗಿ ಸಿಕ್ಕಾಪಟ್ಟೆ ಉರಿ ಇರ್ತದೆ. ಎಲ್ಲ ಒಗ್ಗರಣೆನ ಇವಾಗ ಒಣಾಕ್ತೀನಿ ನೋಡ್ರಿ.
ಸೊ ಪ್ಯಾಂಟು ಶರ್ಟ್ಗಳು ರೀ, ಮೊನ್ನೆ ಯಜಮಾನ್ರು 3-4 ದಿನ ಇದಕ್ಕೆ ಊರಿಗೆ ಹೋಗಿ ಬಂದಿದ್ರಲ್ಲ, ಸೊ ಪ್ಯಾಂಟುಗಳು ಎಕ್ಸ್ಟ್ರಾ ಇದ್ದು ಎಲ್ಲ ಕೂಡ ಇವಾಗ ನಾನು ಒಗೆದು ಹಾಕಿದ್ದೀನಿ ರೀ. ಕಂಡಪಟ್ಟಿ ಹೊಲ್ಸಾಗಿದ್ವು. ಸೊ ಜಳ ಮತ್ತು ಆ ಬೆವರು ಈ ಬಿಸಿಲಿಗೆ ಆ ಬಟ್ಟೆಗಳು ಭಾಳ ಇದಾಗ್ತಾವೆ ನೋಡ್ರಿ ಬೆವರು ಬಿಟ್ಟು. ಅದ್ರಾಗ ಗಂಡು ಮಕ್ಳಿಗಂತೂ ಕಾಲರ್ ಹತ್ರ ಜಾಸ್ತಿ ಹೊಲ್ಸನೆ ಆಗಿಬಿಡ್ತಾವೆ. ಸೊ ಬಟ್ಟೆಗಳನ್ನೆಲ್ಲ ಒಗೆದು ಹಾಕಿದ್ದೀನಿ ನೋಡ್ರಿ. ಏನು ರೀ ಒಂದು ತಾಸ್ನಾಗ ಒಣಗ್ತಾವೆ ಅಷ್ಟು ಬಿಸಿಲ. ಗಾಳಂತೂ ಒಂಚೂರು ಕೂಡ ಇರಲಿಲ್ಲ ನೋಡ್ರಿ ಫ್ರೆಂಡ್ಸ. ಒಂದು ಏನಂತೀರಿ ನೀವು, ನಾವಂತೂ ಅಡವ್ಯಾಗ ಇದ್ದವ್ರು ಯಾವ ಥರ ಬಿಸಿಲು ತಿಂತಾರ ಅದೇ ಥರ ಬಿಸಿಲು ತಿನ್ನೋದು ಆಗೈತಿ. ಎಲ್ಲ ಕಡೆಗೆ ಐತ್ರಿ ಫ್ರೆಂಡ್ಸ. ಬಟ್ ನಮ್ದು ಇದು ಸ್ವಲ್ಪ ಮೆಳಗಿನೂ ಕಾಯ್ತೈತಿ, ತಗಡುನು ಅದಾವ ನೋಡ್ರಿ. ಹಾಗಾಗಿ ಹೆಚ್ಚಿನ ಒಂದು ಇದಾಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಜಳ ಆಗ್ತೈತಿ ನೋಡ್ರಿ. ಮತ್ತು ಇನ್ನೊಂದು ಏನಪ್ಪ ಅಂದ್ರೆ, ನಾನು ಆಲ್ರೆಡಿ ಆಗಲೇ ವಿಡಿಯೋದಾಗ ತೋರ್ಸಿದ್ದು ನೋಡ್ರಿ, ನೀರನ್ನು ನಾನು ಉಡ್ಗಿದ್ದೆ ರೀ ಫ್ರೆಂಡ್ಸ. ಮತ್ತೆ ಒಳ್ಳೆ ಬೋರ್ ಚಾಲು ಮಾಡಿದ್ರು ಅವರು. ಒಂದು ಈ ಕಡೆ ಟಾಕಿ ಖಾಲಿ ಆಗೈತಿ, ನೀರು ತಳ ಬರಲಾಗ್ಯಾವ ಅಂತೇಳಿ. ಸೊ ಮತ್ತೆ ಚಾಲು ಮಾಡಿದ್ರು. ಸೊ ಹೇಳಿಲ್ಲ ನನಗೂ ಕೂಡ, ಬೋರ್ ಚಾಲು ಮಾಡೀನಿ ನೋಡು ತುಂಬೈತೇನೆ ಇಲ್ಲ ಅಂತೇಳಿ. ಮತ್ತು ಅದಾದ್ಮ್ಯಾಗ ಮತ್ತೆ ನೀರು ಚಾಲು ಬಿಟ್ಟೆವು. ಇವತ್ತು 2 ಸರಿ ಹುಡುಗೋದಾಗ್ಬಿಟ್ಟೈತೆ ನೋಡ್ರಿ ನನಗಂತೂ ನೀರಿನ ಸಂಬಂಧ ಸಾಕು ಸಾಕಾಗ ಅನ್ನಂಗೆ ಆಗ್ಬಿಡ್ತೈತಿ. ಸೊ ಇರ್ಲಿಕ್ಕಂದ್ರೆ ಮತ್ತೆ ಈಗಂತೂ ಸೊಳ್ಳೆ ಜಾಸ್ತಿ ಆಗಿಬಿಟ್ಟವ್ರಿ ಫ್ರೆಂಡ್ಸ. ನಡ್ಬರ್ಕ್ ಸ್ವಲ್ಪ ನೀರು ಜಾಸ್ತಿ ಇದು ಆಗ್ತಿದ್ದು ನೋಡ್ರಿ, ಲೀಕ್ ಆಗೋದ್ರಿಂದ ಭಾಳ ಹೈರಾಣದಂಗೆ ಆಕತ್ಬಿಟ್ಟೈತಿ ಸೊಳ್ಳೆ ಸಂಬಂಧ. ಸಾಯಂಕಾಲ ಟೈಮ್ ಮೊದಲು ಎಷ್ಟು ಚಂದ ಹೊರಗೆ ಕುಂಡಿರ್ತಿದ್ವಿ, ಇವಾಗ ಹೊರಗೆ ಕುಂಡ್ರಕ್ಕನೇ ಇದು ಅನಿಸ್ತದ್ರಿ, ಅಷ್ಟು ಹಿಂಸೆ ಆದಂಗೆ ಆಗ್ತೈತಿ ಸೊಳ್ಳೆಗಳ ಸಂಬಂಧ. ಸೊ ಎಲ್ಲರೂ ಅಂತಾರೆ ಬೇಸಿಗೆ ಟೈಮ ಹೊರಗೆ ಮುಕ್ಕೋರಿ ಮಳೆಗೈತೆ ಅಂತೇಳಿ. ಬಟ್ ನಮಗೂ ರೂಢಿನೂ ಇಲ್ಲ ಫ್ರೆಂಡ್ಸ, ಮಕ್ಕಳೂ ಇಷ್ಟಪಡಂಗಿಲ್ಲ, ಯಜಮಾನ್ರಂಕರು ಮೊದಲೇ ಇಷ್ಟಪಡಂಗಿಲ್ಲ ಹೊರಗಡೆ ಮಕ್ಕೊಳೋದಕ್ಕೆ. ಅದ್ರೊಳಗೂ ಸೊಳ್ಳೆ ನೋಡ್ರಿ, ಒಂದು ದಿನ ಹೊರಗಡೆ ಮುಕ್ಕೊಂಡು ಮತ್ತೆ ನಾವು ಇಮಿಡಿಯೇಟ್ಲಿ ಹೋದ್ವಿ ಒಳಗಡೆ, ನೀವು ನೋಡಿರ್ತೀರ ಅಂತ ಅನ್ಕೊಂಡಿನಿ. ಬೇಸಿಗೆ ಸ್ಟಾರ್ಟಿಂಗ ಇಲ್ಲಿ ಈ ಕಡೆ ಎಲ್ಲ ಕೂಡ ನೀರು ನಿಂತಿದ್ದಾವೆ ನೋಡ್ರಿ. ಎಲ್ಲ ಮೊದಲು ಒಂದು ದಮ್ಮ ತಪ್ಪಲ ಹೊಡಿಬೇಕು ಕಸನ, ಆಮೇಲೆ ನೀರು ಹೊಡಿಬೇಕು. ನನಗಂತೂ ಇವತ್ತು ಭಾಳ ಅಂದ್ರೆ ಭಾಳ ಸುಸ್ತಾದಂಗೆ ಅಂತ ಅನ್ಸಕತ್ಬಿಟ್ಟಿತ್ತು ರೀ. ಒಂಥರ ಕಿರಿಕಿರಿ ಆಗ್ಬಿಡ್ತೈತಿ ಮನಸ್ಸಿಗೆ. ಮನೆ ಎಲ್ಲ ಕ್ಲೀನ್ ಇತ್ತು ಸ್ವಚ್ಛ ಇತ್ತಂದ್ರೆ ಒಂಥರ ಆರಾಮ ಅಂತ ಅನಿಸ್ತೈತಿ. ಇಲ್ಲಿಕಪ್ಪ ಅಂತಂದ್ರೆ ಅದೇನು ಜಡ ಆದಂಗೆ ಆಗ್ಬಿಡ್ತೈತೆ ರೀ. ಏನು ಕೆಲಸ ಮಾಡಕ್ಕೆ ಮನಸ್ಸಿಲ್ಲಾರ್ದಂಗೆ ಆಗೋದು, ಸುಮ್ಮ ಸುಮ್ಮನೆ ಕಿರಿಕಿರಿ ಆದಂಗಾಗಿ ಒಂಥರ ಆಗ್ಬಿಡ್ತೈತಿ. ಸೊ ಇವಾಗ ಕುರ್ಚಿ ಬಿಸಿಲಾಗಿತ್ತು ರೀ, ಅದನ್ನು ಇವಾಗ ಮತ್ತೆ ಇಲ್ಲಿ ನೆರಳಿಗೆ ತಂದು ಸೊ ಇಲ್ಲಿಟ್ಟೆ ನೋಡ್ರಿ. ಬಿಸಿ ಬಿಸಿ ರೊಟ್ಟಿ ಮಾಡ್ಕೊಟ್ಟೀನಿ ರೀ. ಯಜಮಾನ್ರು ಬಂದಾದ್ಮ್ಯಾಗ ಅವರು ಕೂಡ ಊಟ ಮಾಡ್ಕೊಂಡ್ರು. ಇನ್ನೊಂಚೂರು ಪಡ್ಡಿನ ಹಿಟ್ಟ ಉಳ್ಕೊಂಡೈತೆ ನೋಡ್ರಿ. ಗ್ಯಾಸ್ ಕಟ್ಟಿ ಇನ್ನೂ ಕ್ಲೀನ್ ಮಾಡ್ಕೋಬೇಕು ಫ್ರೆಂಡ್ಸ, ಇದೊಂದು ಕೆಲಸ ಉಳ್ದೈತೆ ನೋಡ್ರಿ ಬಾಕಿ. ಅಡುಗೆ ಮನೆ ನೀಟಿತ್ತಪ್ಪ ಅಂದ್ರೆ ನಾವು ಕೂಡ ಆರಾಮಂತ ಅನ್ನಿಸ್ತೀವಿ. ನಮ್ಮದು ಅಡುಗೆ ಮನೆ ಹೊರಗಡೆ ಎಲ್ಲನೂ ಕೂಡ ಕ್ಲೀನಾಗೇ ಇಟ್ಕೋಬೇಕು ನಾನು. ಸೊ ಆಲ್ಮೋಸ್ಟ್ ಅಲ್ಲಿ ಅಡುಗೆ ಮನ್ಯಾಗ ಅಡ್ಗೆ ಕೆಲಸ ಮುಗಿದ್ಮೇಲೆ ನಾನು ಹೊರ್ಗಡೆನೇ ಜಾಸ್ತಿ ಇರ್ತೀನಿ. ಅಲ್ಲೆಲ್ಲ ಬಾಂಡೆ ಒಗ್ಯಾಣ ಸ್ವಲ್ಪ ಟೈಮ್ ಪಾಸ್ ಮಾಡೋದು ಅಲ್ಲೇ ಜಾಸ್ತಿನೇ ಇಷ್ಟಪಡ್ತೀನಿ ನಾನಂತ್ರೂ. ಆ ಥರ ವಾತಾವರಣ ಲೈಕ್ ಆಗ್ತದೆ. ಹಾಗಾಗಿ ಅಲ್ಲಿ ಮೊದಲು ಕ್ಲೀನ್ ಇಟ್ಕೊಳ್ತೀನಿ. ಇನ್ನೊಂದು ಒಳಗಡೆ ಕ್ಲೀನ್ ಮಾಡ್ಕೊಂಡು ಹೊರಗೆ ಬಂದು ನೋಡಿದ್ರೆ ಅಲ್ಲಿದ್ದು ನೋಡಿ ಅಲ್ಲಿ ಮಾಡ್ಕೋಬೇಕಂತ ಅನಿಸ್ತದ. ಮತ್ತು ಹೊರ್ಗಿಂದೆಲ್ಲ ಸ್ವಚ್ಛ ಮಾಡ್ಕೊಂಡು ಒಳಗೆ ಬರೋದ್ರಾಗ ಅಲ್ಲೆಲ್ಲ ಮಕ್ಕಳು ಒಮ್ಮೊಮ್ಮೆ ಎಲ್ಲ ಗಲಾಟೆ ಮಾಡಿ ಮನೆಯೆಲ್ಲ ಆ ಕಡೆ ಈ ಕಡೆ ಅರ್ಬಿಗಳು ಸಾಮಾನುಗಳು ಒಕ್ಕಟ್ಟಿರ್ತಾರಲ್ಲ, ಅದು ನೋಡಿದ್ರೆ ಕಿರಿಕಿರಿ ಆದಂಗೆ ಅಂತ ಅನ್ಸಕತ್ ಬಿಡ್ತೈತೆ ಒಮ್ಮೊಮ್ಮೆ. ಸೊ ಒಂದು ಸ್ವಲ್ಪ ಎಕ್ಸ್ಟ್ರಾ ರೊಟ್ಟಿ ಮಗಳು ಮಾಡ್ಕೊಂಡಿದ್ದೆ ರೀ ನಾನು. ಸೊ ಇವನ್ನೆಲ್ಲ ಕೂಡ ಮತ್ತೊಂದು ಇದ್ರಾಗ ಹಾಕಿ ಮುಚ್ಚಿಡ್ಬೇಕು ನೋಡ್ರಿ, ಹಂಗೆ ಮೆತ್ತಗಿರ್ತಾವ. ಸೊ ಮಧ್ಯಾಹ್ನಕ್ಕೆ ಸಿಂಪಲಾಗಿಯೇ ಅಡುಗೆನ ಮಾಡ್ಕೊಂಡಿದ್ದೆ ರೀ ನಾನು. ಇನ್ನು ಯಜಮಾನ್ರು ರೆಸ್ಟ್ ಮಾಡಕತ್ತಿದ್ದಾರೆ ನೋಡ್ರಿ. ಸ್ವಲ್ಪ ಲೇಟಾಗಿನೇ ಹೋದ್ರಿ ಇವತ್ತು. ಅವ್ರಿಗೂ ಒಂಥರ ಕೈಕಾಲ ಅರ್ಧಂಗೆ ಆಗೋದು, ಸುಸ್ತಾದಂಗೆ ಆಕತ್ತಿತ್ತು. ಮೊನ್ನೆ ಬಿಸ್ಲಾಗ ಐರನ್ ನೋಡ್ರಿ, ನೀರೇ ಜಾಸ್ತಿ ಕುಡ್ಸೈತಿ, ಹಂಗಾಗಿ ಅವರು ಒಂದು ಸ್ವಲ್ಪ ಬೇಸರ ಮಾಡ್ಕೊಂಡಿದ್ರು. ಪ್ಯಾನು ಕೂಡ ಅವರೆಲ್ಲ ತೆಗೆದು ಕೊಟ್ಟಿದ್ರು, ಎಲ್ಲ ಕ್ಲೀನ್ ಮಾಡಿ ಮತ್ತೆ ಜೋಡಿಸಿದ್ವಿ. ಮತ್ತು ಮ್ಯಾಗ ಜಳ ಭಾಳ ಆಗ್ತದ್ರಿ ಫ್ರೆಂಡ್ಸ, ಹಾಗಾಗಿ ಮತ್ತು ಮ್ಯಾಗಿನ ಪ್ಯಾನ್ ಬಂದ್ ಮಾಡಿ ಕೂಲರ್ ಹಚ್ಚಿ ಮಕ್ಕೊಂಡಿದ್ರು. ಮಕ್ಕಳು ಕೂಲರ್ ಎದುರುಗಡೆನೆ ಕುಂತಿದ್ದಾರೆ ನೋಡ್ತಿರ್ಬೋದ. ಪರ್ಶಿನೂ ತಳಗಡೆ ನೆಲ್ದಾಗ ಪರ್ಶಿ ಇರ್ತಾವೆ ನೋಡ್ರಿ, ಅವು ಸಮೇತ ಜಳ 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 ಹೊಡಿತಿದ್ವು. ಆ ಒಂದು ಲೆವೆಲ್ಲಿಗೆ ಬಿಸಿಲೈತೆ ನೋಡ್ರಿ ಫ್ರೆಂಡ್ಸ. ಅದನ್ನೇ ಕಾಯ್ತದಪ್ಪ ಅಂತಂದ್ರೆ ಮತ್ತೆ ಈಗ ಚಾಟ್ ಎಲ್ಲಿ ಆದಂಗೆ ಆಗುತ್ತೆ ನೋಡ್ರಿ. ನಿಜವಾಗ್ಲೂ ಈ ಥರ ಪತ್ರದ ಅಂದ್ರೆ ತಗಡು ಮನೆಯೊಳಗೆ ಇರೋರು ವಾಸ ಮಾಡೋರು ಭಾಳ ಗಟ್ರಿ ಇಂಥ ಬ್ಯಾಸ್ಗೆ ಒಳಗೆ. ಪ್ರತಿ ವರ್ಷದಕ್ಕಿಂತ ಈ ವರ್ಷ ಜಾಸ್ತಿ ಬಿಸಿಲು, ಜಾಸ್ತಿ ತ್ರಾಸು ಅಂತಲೇ ಹೇಳ್ಬೋದ. ಗಿಡ ಮರಗಳನ್ನೆಲ್ಲ ಕಡ್ದು ಮಾಡಿ ಒಂದು ವಾತಾವರಣ ಭಾಳ ನಮ್ಗೆ ಹೈರಾಣ ಆಕತ್ತದ್ರಿ, ನಾವೇ ಮಾಡ್ಕೊಂಡಿದ್ದ ಹೈರಾಣಿದ್ದು. ಸೊ ಗಿಡ ಮರಗಳನ್ನ ಬೆಳೆಸೋಣ, ಉಳ್ಸೋಣ. ಒಂದೊಂದು ಹಾಕು, ಒಂದೊಂದು ಸಾವ್ಕಾಸ ಹಾಕು, ಮುರಿತಾವಪ್ಪು. ಸ್ನೇಹಿತರೆ, ನಾನು ನಿನ್ನೆ ಹಾಕಿದ್ದು ಹಪ್ಪಳ ನೋಡ್ರಿ, ಆಲ್ರೆಡಿ ಆ ಡಬ್ಬಿ ಒಳಗೆ ಹಾಕಿದ್ದೀನಿ. ಮತ್ತು ಇವು ಶೆಣಗಿ ನೋಡ್ರಿ ಫ್ರೆಂಡ್ಸ್, ಎರಡು ಸರಿ ಮಾಡಿದ್ದು ಶೆಣಗಿ ಎಲ್ಲ ಯಜಮಾನ್ರು ತಿಂದಾರ, ಉಳ್ದಷ್ಟು ಅದ್ರೊಳಗೆ ಹಾಕಿನಿ. 2 ದಿನ ಖಡಕ್ಕಾಗಿ ಒಣಗಿರ್ತಾವೆ ನೋಡ್ರಿ, ಹಾಗಾಗಿ ಏ ಏ ಏ, ಸಾವ್ಕಾಶ ಹಾಕು. ಸೊ ಇವತ್ತು ಬೆಳಗ್ಗೆ ಹಾಕಿದ್ದು, ಆಲ್ರೆಡಿ ಮಧ್ಯಾಹ್ನನೇ ಒಣಗಿ ಕಟ್ರಾಗಿದ್ದು, ವಿಡಿಯೋದಾಗ ನೋಡಿದ್ರಿ ಏನೇಂಗೆ ನೀವು. ಅವನ್ನೆಲ್ಲ ಕೂಡ ಮತ್ತೆ ಹಿಂದೆ ನೀರು ಹೊಡೆದು ಅರ್ಬಿಗೆ ಹಿಂದಿನ ಬಾಜುಕ್ ನೀರು ಹೊಡೆದ್ರೆ ಬಡ ಬಡ ಉಸ್ತಾವ್ರಿ ಅವು. ಬಟ್ ಪೇಷನ್ಸ್ ಭಾಳ ಬೇಕ್ರಿ ಫ್ರೆಂಡ್ಸ, ಟೈಮ್ ಭಾಳ ಹಿಡಿತೈತ್ರಿ. ಬಟ್ ಭಾಳ ಕಷ್ಟ ಅಂತ ಅನ್ನಿಸ್ತಾವ ಹಾಕಿದ ಮ್ಯಾಗ. ಬಟ್ ಅವು ಒಣಗಿದ ಮ್ಯಾಗ ಇಷ್ಟೇ ಆಗ್ತಾವೆ ನೋಡ್ರಿ. ಒಂದು ಬುಟ್ಟಿನೂ ಕೂಡ ತುಂಬಿಲ್ಲ ಅವು, ಒಂದು ಗ್ಲಾಸಿನೂ ಅಷ್ಟೇ ರೀ. ಈಗ ನೀನೊಂಚೂರು ಅಕ್ಕಿ ಉಳ್ದಿದ್ವಲ್ಲ, ಅದ್ರಾಗ ನೋಡಿ ಅರ್ಬ್ಯಾಗ ಅದಾವನೇನ ಜಾಡಸದ ಅರ್ಬಿ ಅಪ್ಪು. ಅವು ಆರ್ಯಾವ್ರಿ ಫ್ರೆಂಡ್ಸ್, ಈಗ ಮನಾರ್ ತೆಳ್ಳಗಾಗ್ಯಾವ ಅದಾವಿಲ್ಲಿನ. ನೋಡ್ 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 ನೋಡಿ ನಿನ್ನ ಕೆಲಸ ನೋಡಿ. ಫುಲ್ ಪ್ಯಾನಿನ ಗಾಳಿಗೆ ಹಂಗೆ ತೆಗೆದು ತೆಗೆದು ಬಿಟ್ಟೆ. ಪ್ಯಾನ್ ಅಲ್ಲೇ ಇಡು, ಆ ಡಬ್ಬಿ ಮ್ಯಾಗ ಇಡು. ತೆಗೆದು ತೆಗೆದು ಪ್ಯಾನಿನ ಗಾಳಿಗೆ ಹಾಕಿದ್ದೇವ್ರಿ, ಹಂಗಾಗಿ ಮಸ್ತಾಗಿ ಒಣಗಿದಾವ. ಈಗ ಆರಾಕತ್ತಿದ್ವು ಗಾಳಿಗೆ, ಅಷ್ಟು ತೆಳಗಾಗಿದ್ವು. ಹಾಗಾಗಿ ಪಿಲ್ಲು ತೆಗಿತೀನಿ ಅಂತಂದ, ಅವನಿಗೂ ಒಂದು ಖುಷಿ ಆಗುತ್ತೆ ಮತ್ತು ಒಂದು ಆ್ಯಕ್ಟಿವ್ ಆಗಿದ್ದಂಗೆ ಆಗುತ್ತಂತೆ, ತೆಗಿಯಪ್ಪ ಅಂದೆ. ಸ್ವಲ್ಪ ಇದ್ದು ನೋಡ್ರಿ ಹಂಗಂತೇಳಿ. ಏನು ಮಾಡ್ತಿ, ಏನು ಮಾಡ್ತಿ? ಅಲ್ಲಿ ನೀರು ಕುಡಿಯಲ್ಲಿ ನನಗೆ ನೀರಾಡ್ಕದಾಗ ಹೋದ್ನಂದ್ರೆ ಫ್ರೆಂಡ್ಸ, ಇಟ್ಟು ಜೀವ ನನ್ಗೆ ಕಿರಿಕಿರಿ ಆಗುತ್ತಾ. ಒಟ್ಟ ಗ್ಲಾಸ್ ಇಡಂಗಿಲ್ಲ ರೀ ಅಲ್ಲಿ, ಸೆರ್ಗಿ ಇಡಂಗಿಲ್ಲ. ಒಟ್ಟು ಎಲ್ಲಿ ತೊಗೊಂಬಂದಿರ್ತಾನೆ ಅಲ್ಲಿ ಸೇರಿ ಮೆಳಗಿ ತುಂಬ ಸಾಮಾನು ನೋಡ್ರಿ.
ಅಲ್ಲಿ ಕಾಣಿಸ್ಬೋದು ನಿಮಗೆ. ಎಲ್ಲಿ ಬೇಕಲ್ಲಿ ಕುಡ್ದು ಗ್ಲಾಸ ಚರಿಗೆ ಇಟ್ಬಿಡೋದ್ರಿ ಫ್ರೆಂಡ್ಸ್. ನಾನು ಬೇಕಾದಾಗ ಅದು ಸಿಗ್ಲಿಕ್ಕೆ ಗ್ಲಾಸ್ ಅಂದ್ರೆ ಚಿರಡಿಗೆ ನಂಗೆ ಜೀವ ಬರ್ತೈತಿ. ಮತ್ತು ಅವ ಏನೈತಿ ವಾಟಿ ಗಿಟಿ ಎಲ್ಲ ತೊಗೊಂಡು ಮತ್ತೆ ನೀರು ಕುಡ್ದು ಬರ್ತಾನೆ ನೋಡ್ರಿ. ಇಷ್ಟು ಕಾಡ್ತಾರ ಮಕ್ಕಳು. ಒಮ್ಮೊಮ್ಮೆ ಕೆಲಸ ಒಂದು ವಜ್ಜಾಗಿರ್ತೈತಿ, ಬ್ಯಾಸರಾಗಿರ್ತೈತಿ, ಅದ್ರೊಳಗೆ ಅಂಥದ್ರೊಳಗೆ ಬೇಕಾದ ವಸ್ತು ಒಂದು ಟೈಮ್ ಸಿಗ್ಲಿಕ್ಕಂದ್ರೆ ಕಿರಿಕಿರಿ ಆದಂಗೆ ಆಗ್ಬಿಡ್ತೈತಿ. ಹಾಗೆ ನೋಡ್ರಿ ಫ್ರೆಂಡ್ಸ, ಇಲ್ಲಿ ಮಕ್ಕಳು ಆಟ ಆಡತ್ತಿದ್ರಗಳೇ ಮನೆ ತೊಗೊಂಡು ಮತ್ತು ಟೆಡಿ ಬೇರ್ ತೊಗೊಂಡು ನಮ್ಮ ರೇಣುಕಾ ಸಿಸ್ಟರ್ ಅವರು ಕೊಟ್ಟಿದ್ರು ನೋಡ್ರಿ, ಅದು ತೊಗೊಂಡು ಆಡ್ತಾರ.
ಮಮ್ಮಿ, ತಳಗಿಂದ ಎಲ್ಲ ಗಬರ್ ತಗೊಂಡ್ ಬರ್ಲಿ.
ಎಲ್ಲ ಬೇಡ, ಅಲ್ಲೇ ಇಡೋನ ಇಡು, ನಿನ್ನ ಗಬ್ಬಳ ಒಟ್ಟು ಅಲ್ಲಿ ತಳಗ ಕಾಟ ತಳಗ ಹೋತಾನ್ರಿ.
ಯಾಕೆ ಮಮ್ಮಿ?
ಅದು ಎಷ್ಟು ಧೂಳು ಧೂಳು ಇರ್ತೈತಿ, ನನಗೆ ಎಷ್ಟು ಕೈ ನಿಲ್ಲಕತ್ತ ಅಷ್ಟು ಹುಡುಕೋತೀನಿ. ಉಳ್ದಿದ್ದೆಲ್ಲ ತಾನು ಹೋಗಿರ್ತಾನೆ ನೋಡ್ರಿ, ಅದೆಲ್ಲ ಮತ್ತು ಬ್ಯಾಗ್ ಮ್ಯಾಗ ತಳಗ ಹೊರ್ಗ ಒಳಗೆ ಮಾಡ್ತಾನೆ, ಅದ್ರ ತಳಗಿಂದ ಡಸ್ಟ್ ಎಲ್ಲ ಹೊರಗೆ ಬಂದ್ಬಿಡ್ತ. ಈಗ ಅದನ್ನ ಒಳಗಿಟ್ಟು ಸರಿ ಸಪ್ಪು ಸರಿಸ್ ಬಾ, ನೀನ ಬಾ ಹೊರಗೆ ಬಾ. ಇಲ್ಲಿ ನೋಡ್ರಿ ಹಪ್ಪಳನೂ ಕೂಡ ನಾನೀಗ ತಳಸೀನ್ರಿ, ಒಂದು ಸ್ವಲ್ಪ ಮಕ್ಳಿಗೆ ಕೊಟ್ರೆ ಆಯ್ತು ಅಂತೇಳಿ. ಸೊ ಇದು ಫಸ್ಟ್ ಒನ್ ಕರ್ದಿದ್ದು ನೋಡ್ರಿ. ಇದು ಯಾಕೋ ಫಸ್ಟ್ ಒಂದು ದೋಸೆ ಆಗಲಿ, ಫಸ್ಟ್ ಒನ್ ಹಪ್ಪಳ ಕುಡಿಗೆ ಏನಾಗಲಕ್ಕ ಅಷ್ಟು ಕರೆಕ್ಟಾಗಿ ಬರಲ್ರಿ ಅವು, ಬಾಯಾಗಿಟ್ರೆ ಕರಗ್ತಾವೆ ನೋಡ್ರಿ ಫ್ರೆಂಡ್ಸ್ ಹಪ್ಪಳ. ಆ ಥರ ಹಪ್ಪಳ ಆಗಿದ್ದಾವ. ಸೊ ಮೊನ್ನೆ ಒಬ್ರು ಸಿಸ್ಟರು ಶೆಣಗಿನ ಮಾಡಿರಲ್ರಿ ನೀವು, ಎಣ್ಣೆ ತಳಾಸಿ ತೋರಿಸ್ರಿ, ನಮ್ಗೆ ಇವು ಹೊಸದಂತ ಅನ್ಸಕತ್ತಾವ ಅಂತ ಹೇಳಿದ್ರಿ. ಸೊ ಹಾಗಾಗಿ ಆ್ಯಕ್ಚುಲಿ ನಾವು ತಳಾಸಿ ತಿನ್ನಂಗಿಲ್ಲ ರೀ ಫ್ರೆಂಡ್ಸ. ನಮ್ಮ ಯಜಮಾನ್ರು ಹಾಗೇನೆ ತಿಂತಾರೆ ಇವನ್ನ. ಯಾಕಂದ್ರೆ ಉಪ್ಪು, ಖಾರ, ಜೀರಿಗೆ, ಅಜ್ವಾನ, ಎಳ್ಳು, ಉಳ್ಳಾಗಡ್ಡೆ ಎಲ್ಲ ಹಾಕಿರ್ತೀವಿ ನೋಡ್ರಿ. ಸೊ ಇವೆಲ್ಲನೂ ಬಾಯಿ ತುಂಬ ಉಪ್ಪು ಖಾರ ಎಲ್ಲ ಇರ್ತಾವಲ್ಲ, ಹಂಗಂತೇಳಿ ಇವು ತಳಸ್ ತಿನ್ನೋದಕ್ಕಿಂತ ಹಂಗನೇ ಟೇಸ್ಟ್ ಭಾಳ ಹತ್ತಾವ್ರಿ ಫ್ರೆಂಡ್ಸ. ನೋಡ್ರಿ, ಜಾಸ್ತಿ ಏನು ಉಬ್ಬಂಗಿಲ್ಲ ಇವು ಆ್ಯಕ್ಚುಲಿ, ಬಟ್ ರೆಡ್ ಕಲರ್ ಆಗ್ಯಾವ ನೋಡ್ರಿ. ತೋರಿಸ್ತೀನಿ ನಿಮಗೆ ಕಂಪೇರ್ ಮಾಡಿ. ಕ್ಯಾಮ್ರಾದಾಗ ಅಷ್ಟೊಂದು ಕ್ಯಾಪ್ಚರ್ ಆಗಲ್ಲಾಗೈತಿ, ಬಟ್ ಟೇಸ್ಟ್ ವೈಸ್ ನೋಡ್ಕೊಂಡ್ರೆ ಸಖತ್ತಾಗಿ ರುಚಿ ಇರ್ತಾವೆ ನೋಡ್ರಿ ಫ್ರೆಂಡ್ಸ್. ಸೊ ಈ ಥರ ಕರೆದು ಬೇಕಾದರೂ ಕೆಲವ್ರು ತಿಂತಾರೆ, ಇನ್ನು ಕೆಲವರು ಡೈರೆಕ್ಟಾಗಿಯೇ ಹಾಗೆ ಶೇಂಗಾ, ಹುರಿದ ಶೇಂಗಾ ಆಗಲಿ ಹಸಿ ಶೇಂಗಾ ಆಗಲಿ, ಸೊ ಅದ್ರ ಜೊತೆಗೆ ತಿಂತಾರೆ ನೋಡ್ರಿ. ಜಾಸ್ತಿ ಏನು ಉಬ್ಬಲ್ಲ, ಕರ್ದೂ ಟೇಸ್ಟ್ ಆಗ್ತಾವ್ರಿ ಬಾಯಾಗ ಇವು ತಿನ್ನಾಕ ನೋಡ್ರಿ. ನೀವು ನಾಲ್ಕು ತೆಗ್ದೀನಿ ರೀ, ಭಾಳ ಕರಿಯಂಗಿಲ್ಲ, ನಿಮ್ಗೆ ತೋರ್ಸೋಕ್ಕೋಸ್ಕರನೇ ಕರಿಯಕತ್ತೀನಿ ನೋಡ್ರಿ. ಒಂದು ಅಂದ್ರೆ ಹಪ್ಪಳ ಅಂದ್ರೆ ನಾವು ಫೇವ್ರೇಟ್ ಅಂತ ಹೇಳ್ಬೋದು ನೋಡ್ರಿ. ಇನ್ನೊಂದು ನಾಲ್ಕು ಹಪ್ಪಳ ತಳಸ್ತೀನಿ ನಾನು, ನಾ ಯಜಮಾನ್ರು ಬಂದಿಲ್ಲ. ಸೊ ಅಲ್ಲಿವರೆಗೂ ಮಕ್ಕಳಿಗೆ ಇಷ್ಟ ಆಗುತ್ತೆ. ಹಂಗಾಗಿ ಅಂಗಳನೇ ಕೇಳಿದ್ಲು ಸ್ನೇಹ, ಮಮ್ಮಿ ನನಗೆ ಹಪ್ಪಳ ತಳಸ್ಕೊಡು ಅಂತೇಳಿ. ಆ್ಯಕ್ಚುಲಿ ನನ್ನ ಪೂಜೆ ಅದೆಲ್ಲ ಆಯ್ತು ನೋಡ್ರಿ.
ಸೊ ಅದ್ರ ಸಂಬಂಧ ಸ್ವಲ್ಪ ಲೇಟ್ ಆಯ್ತು ನೋಡ್ರಿ. ಈಗ ಇನ್ನೊಂದೆರಡು ಹಪ್ಪಳ ಕರ್ದು ತೆಗೆದು ಬಿಡ್ತೀನಿ ರೀ. ಸೊ ಅದಾದ್ಮ್ಯಾಗ ನೋಡ್ರಿ, ಇದು ನೆಕ್ಸ್ಟ್ ಡೇ ಮಾರ್ನಿಂಗ್, ಇದು ಶುಕ್ರವಾರದ ಲಾಗ್ ನೋಡ್ರಿ ಫ್ರೆಂಡ್ಸ್. ಇದು ಶುಕ್ರವಾರ ಬೆಳಗ್ಗೆ ಈ ವಿಡಿಯೋದೊಳಗೆ ಕಂಟಿನ್ಯೂ ಮಾಡಕತ್ತೀನಿ. ಇನ್ನೂ ಲಾಗ್ ಎಂಡ್ ಮಾಡಿರಲಿಲ್ಲ ನಾನು. ಸೊ ಟಮಾಟಿ ತೊಗೊಳಕ್ಕೆ ಬಂದೀನಿ ನೋಡ್ರಿ, ಮನ್ಯಾಗ ಟಮಾಟಿ ಇರಲಿಲ್ಲ. ಸೊ ಬರ್ರಿ, ಒಂದು ಸ್ವಲ್ಪ ವಿಡಿಯೋ ಕ್ಲಿಪ್ಪಿಂಗ್ಸನ್ನು ನೋಡೋಣ. ಅರ್ಧ ಕೆಜಿ ತೊಗೊಳಂಬ್ರಿ.
पाच पेटी द्या, 125 नको, किती येते तेवढे द्या मला.
अजून काय काय भाजी? कोथिंबीर कसा?
कोथिंबीर 10ला पेंडी, घ्या बघून. हे बघ, हे कसं वांगे?
ते 5, हे 5, 10, हे 5, 15.
हे पाच 15. आणि काय आहे?
आंबाडी, मेथी.
नको बाबा, हे घे रे.
सुका पाहिजे तुला?
ಏನ್ರ ಬೇರೆ ಬಾಜಿ ಅದ್ ನೋಡಂದಂಬ್ರಿ ಫ್ರೆಂಡ್ಸ್ ಇಲ್ಲಿ.
पालक आहे?
हा, नाही पालक विकत
ಮೆಂತ್ಯ ಅದ್ರಿ,
मग सुका असलं तर पालक नसते, पालक असलं तर
आणले मी.
ಪುಂಡಿ ಪಲ್ಯ.
सुका नसते.
हा, आंबाडी
ಅಂಬಾಡಿ ಕಸ? 5 ರೂಪಾಯಿ.
हा.
ಒಂದು ಪುಂಡಿ ಪಲ್ಯ ತೊಗೊಳಂಬ್ರಿ, ಚಟ್ನಿಗೆ ಬರ್ತದ.
ಅದು ಗಾಡಿ ನಿಮ್ದು ಶೀಟ್ ತೆಗ್ದು ಏನೇನು ಮಾಡ್ತಾನಮ್ಮ?
ಅದಕ್ಕೆ ಚಾವಿ ಇಲ್ರಿ, ಅದು ಬ್ಯಾಸ್ರ ಆತದ.
ಹಾಂ,
ಈಗ ಪೋರ್ ಬಂದಿಲ್ಲ, ಅವು ಆಡ್ಕೋತ ಕುಂಡಿರ್ತಾರ ನೋಡ್ರಿ.
ಅದು ಶೀಟ್ ತೆಗಿತಾನ, ಅದ್ರಾಗ ಏನು ತುಂಬ್ತಾನ, ಅದ್ರಾಗ ಏನು ತುಂಬ್ತಾನ, ಅದು ತೆಗಿತಾನ.
ಏ असं करू नको रे ಪಿಲ್ಲು. <laughs>
ಇಲ್ಲ, ಆಡೋರು ಯಾರಿಲ್ಲ, ಆಡೋರು ಯಾರಿಲ್ಲ, ಆಡೋರು ಬಿ ಯಾರಿಲ್ಲ ಅವ್ರು.
ಕುಂಡ್ರಂದ್ರ ಕುಂಡ್ರಲ್ರಿ, ಬ್ಯಾಸ್ರ ಆತದ ಮ್ಯಾಗ. ಅದು ಗರ್ಮಿ ಬಿ ಭಾಳ ಆದ್ರಿ ಅವ್ವ. ಆಡೋರಿಲ್ಲ, ಮತ್ತ್ ಸುಡ್ತಾವ್ರಿ ಮ್ಯಾಗ ಮೆಳಗಿ.
ಹಾಂ ಹಾಂ, ಇನ್ನ ಇಲ್ಲಿ ಥಂಡದ, ಇಲ್ಲಿ ಥಂಡದ.
ಅದಕ್ಕೆ ಜರ ಥಂಡ ಅದಂತ ತಳ ಕಳಿಸ್ತೀನಿ. ಅದಕ್ಕಂದು ಇಲ್ಲಿ ಕಳಿಸ್ತೀನಿ ರೀ, ಜರ ಆಗೋ ಮಾಡ್ತಾನ್ರಿ ಅವ. ನೋಡಿದ್ರಿ ಬೆದರಿಸ್ರಿ ಅವನೀಗ.
ಏನಾಗ ಮಾಡಲ್ಲ, ನಿಮ್ದು ಗಾಡಿ ಶೀಟ್ ತೆಗಿತಾನ, ಅದ್ರಾಗ ತುಂಬ್ತಾನ.
<laughs>
ಏನು ಬಾಕಿದೇನು ಮಾಡಿಲ್ಲ.
ಇಲ್ಲಲ್ರಿ,
ಹಾಂ,
नाही.
ಸರಿ ಮಾಡಿದ್ರಿ ಬಿ ಬೆದರಿಸ್ರಿ ಅವನಿಗೆ.
ಇಲ್ಲಿಲ್ಲ, ಬಾಕಿದೇನು ಮಾಡಿಲ್ಲ.
ಹಾ.
हा, असं सांगितलेलं बरं वाटतं हो.
ಓ.
ए बाबा, वाळवू नको, शिळं का म्हणतात मला.
ಆ ಟಮಾಟಿ ನೋಡತ್ತೀನ್ರಿ, ಗಟ್ಟಿ ಗಟ್ಟಿ ಅನ್ಸಕತ್ತಿದ್ದು ಮ್ಯಾಗಿಂದ.
<laughs>
किती स्वस्त आहे, चांगला आणून यावा.
आई, चांगलंच आहे की, याला काय झालं?
मऊ मऊ झाले सगळं.
माणसं मऊ आले ते उन्हानं, हे तर टमाटर.
<laughs> ಒಳಗೆ ಕುಳಿ ಕುಳಿ ಅನ್ನಂಗೆ ಅನ್ಸಕತ್ತಾವ್ರಿ ಇವು. ಅರ್ಧ ಕೆಜಿ ತಗೋತೀನಿ ರೀ, ಏನು ಮಾಡೋದು?
हा.
ಅರ್ಧ ಕೆಜಿ घेते. वरनं घट्टी दिसलं मला.
हा.
ಅರ್ಧ ಕಿಲೋ ತಗೊಳಂಬ್ರಿ.
आले.
ಬರ್ರಿ ಈಗ 5 ರೂಪಾಯಿ ಪುಂಡಿ ಪಲ್ಯ, 5 ರೂಪಾಯಿ ಕೊಟ್ಟು ಅರ್ಧ ಕೆಜಿ ಟಮಾಟೊ ತಗೊಂಡಿ ನೋಡ್ರಿ ಅಜ್ಜಿ ಬಲ್ಲಿ. ಸೊ ಈಗ ಮ್ಯಾಗ ಹೋಗಮ್ಮಂತ.
ಇಡಿ ಅಪ್ಪು, ಇಡಿ. ಏನಾಗೋ ಮಾಡಲ್ಲತ್ರಿ ಪಿಲ್ಲು, ತಳಗ ಚಂದ ಆಡ್ತಾನಂತ ಅವ್ರ ಅಜ್ಜಿಯರು ಹೇಳಿದ್ರಿ, ಇನ್ನೂ ಕೇಳಿದ್ರಲ್ಲ ನೀವು ಮರಾಠಿದೊಳಗೆ. ಸೊ ಅಷ್ಟು ಇದು ಇಲ್ರಿ ಅವ. ಬಟ್ ನಾನು ಒಮ್ಮೊಮ್ಮೆ ಮನೆ ಮ್ಯಾಗ ಮಾಡ್ತಾನೆ ರೀ ಕಿರಿಕಿರಿ, ಬೈದರ್ಸ್ತಿರ್ತೀನಿ. ಅದಕ್ಕೆ ನೀವು ನೋಡಿದ್ರಿ ಏನರ ಆಗೋಪನ್ ಮಾಡಾಕತ್ತಂದ್ರೆ ಬೆದರ್ಸ್ ಅಂತ ಹೇಳೀನಿ. ಯಾಕಂದ್ರೆ ಒಬ್ರಕಿನ್ನ ಒಬ್ರು ನೆದ್ರ ಬೇಯಿಸಿ ನಾವು ಮ್ಯಾಗ ಇರ್ತೀವಿ, ಗೊತ್ತಾಗಲ್ಲ. ಸೊ ಅವ್ರು ಇಲ್ಲೇ ಅಪೋಸಿಟ್ ನೋಡ್ರಿ, ಪಾರ್ಕಿಂಗ್ ಅಪೋಸಿಟೇ ದುಕಾನ್ ಅದಲ್ಲ. ಸೊ ಹಾಗಾಗಿ ಅದು ಗಾಡಿದು ಲಾಕ್ ಅದು ಏನೂ ಇಲ್ರಿ ಅದು ಸೀಟಿಗೆ. ಓ ಮಂಜರ್ ಮಂಜರ್ ಪಿಲ್ಲು ಮಂಜರ್. ಹಾಗಾಗಿ ಸೀಟ್ ಎತ್ತದು ಮತ್ತು ಅದು ಇದ್ರೊಳಗೆ ಏನ ಸ್ಟೋರೇಜ್ ಇರುತ್ತೆ ನೋಡ್ರಿ ಸೀಟಿನ ತಳಗ ಡಿಕ್ಕ್ಯಾಗ, ಏನರ ಒಂದು ಸಾಮಾನು ಹಾಕೋದು, ಆಡೋದು, ತೆಗಿಯೋದು ಮಾಡ್ತಾನೆ ರೀ. ಇನ್ನೂ ಸ್ನೇಹ ಬಂದಿಲ್ಲ ರೀ ಈಗ. ಸ್ನೇಹ ಬಂದ್ಲಂದ್ರೆ ಮತ್ತೆ ಇಬ್ರು ಜೊತೆಗೆ ಆಡ್ತಾರೆ. ಸೊ ಬರ್ರಿ ಮ್ಯಾಗ ಹೋಗೋಣ.